ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಶೇಂಗಾ ಚಟ್ನಿ ಪುಡಿ ಹೆಂಗೆ ಮಾಡೋದು ಅಂತೇಳಿ. ನಿಮಗೆ ಕೆಲವ್ರು ಕೇಳಿದ್ರು ಶೇಂಗಾ ಚಟ್ನಿ ಪುಡಿ ಮಾಡೋದು ತೋರಿಸ್ರಿ ಅಂತೇಳಿ, ಹಂಗಾಗಿ ತೋರ್ಸೋಕೆ ಬಂದಿದ್ದೀನಿ. ನಾನಿಲ್ಲಿ ಒಂದು ಬಟ್ಲಷ್ಟು ಶೇಂಗಾ ಬೀಜನ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಮತ್ತೆ ನಾನು ನಿಮಗೆ ಹುರಿಯೋದು ತೋರಿಸಲ್ಲ, ಯಾಕಂದರೆ ಭಾಳ ಸತಿ ತೋರಿಸ್ಬಿಟ್ಟಿದ್ದೀನಿ ನಾನು ಶೇಂಗಾ ಬೀಜ ಹೆಂಗೆ ಹುರಿಯೋದು ಅಂತೇಳಿ. ಆಮೇಲೆ ನೀವು ಬೈಕೊಂಬಿಡ್ತೀರ ಅಷ್ಟೇ, ನೀನೇನು ಶೇಂಗಾ ಬೀಜ ಹುರಿಯೋದ್ರಲ್ಲಿ ನಮ್ಮನ್ನು PhD ಮಾಡ್ಸೋ ತನಕ ಬಿಡಲ್ಲ ಅನಿಸುತ್ತೆ ಅಂತೇಳಿ ಬೈಕಂತೀರ. ಹಂಗಾಗಿ ಸಣ್ಣೂರಿನಲ್ಲೇ ಚೆನ್ನಾಗಿ ಹದವಾಗಿ ಹುರ್ಕೊಂಡಿದ್ದೀನಿ ಶೇಂಗಾ ಬೀಜನ. ನೀವು ಅಷ್ಟೇ ಈ ಬಟ್ಲಲ್ಲಿ ಒಂದು ಬಟ್ಲು ಶೇಂಗಾ ಬೀಜ ತಗೊಳ್ರಿ. ಬರೀ ಇದನ್ನು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ನಾನು ಈಗಾಗಲೇ ಶೇಂಗಾ ಬೀಜನ ಹುರಿದಿಟ್ಕೊಂಡಿದ್ದೀನಿ, ಇವು ತಣ್ಣು ಕೂಡ ಆಗಿದ್ದಾವೆ. ಸಿಪ್ಪೆನ ನಾನಿಲ್ಲಿ ತೊಗೊಳ್ಳಲ್ಲ, ಸಿಪ್ಪೆ ಬೆರಕೆನ ನಾನಿಲ್ಲಿ ಪುಡಿ ಮಾಡ್ಕೋತೀನಿ, ಚಟ್ನಿ ಪುಡಿ ಮಾಡ್ಕೋತೀನಿ. ನಿಮಗೆ ಸಿಪ್ಪೆ ಬೇಡ ಅಂದ ಪಕ್ಷಕ್ಕೆ ಸಿಪ್ಪೆನ ತಗೋಬೋದು ನೀವು. ಸಿಪ್ಪೆ ಇದ್ದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತೇಳಿ ಸಿಪ್ಪೆನ ತೆಗಿತಿಲ್ಲ. ಇವಾಗ ಒಂದು 7-8 ಎಲೆ ಕರಿಬೇವನ್ನು ಕೂಡ ಈ ಬಾಣಲಿಗೆ ಹಾಕ್ಕೊಂಡು, ಅದೇ ಬಾಣಲಿಗೆ ಶೇಂಗಾ ಬೀಜ ಹುರ್ಕೊಂಡಿದ್ನಲ್ವ, ಅದೇ ಬಾಣಲಿಗೆ ಹಾಕಿ ಸ್ವಲ್ಪ ಅದು ನೀರಿನಂಶ ಹೋಗೋವರೆಗೂ ಹಿಂಗೆ ಇದನ್ನು ಕೂಡ ಹುರ್ಕೋಬೇಕು. ಇದನ್ನು ಕರಿಬೇವನ್ನ ತೊಳೆದ್ಬಿಟ್ಟು ಒಂದು ಹತ್ತಿ ಬಟ್ಟೆಲಿ ಒರೆಸಿ ಹಾಕಿ ಹುರಿತಾ ಇರೋದು ಇದನ್ನ. ಇದೇನು ಭಾಳ ಹೊತ್ತು ತನಕ ಏನಿಲ್ಲ, ಇದು ಶೇಂಗಾ ಬೀಜ ಹುರ್ಕೊಳಕ್ಕೆ ಬಾಣಲಿ ಕಾದಿರುತ್ತಲ್ಲ, ಅದೇ ಕಾವಿಗೆ ಗಾಡನ್ನ ನೀರಿನಂಶ ಎಲ್ಲ ಹೋಗಿ ಒಣ ಒಣ ಆಗ್ಬಿಡ್ತವೆ. ಇವು ಇಷ್ಟೊಂಚೂರು ಒಣಗ್ತದಂಕಲೇ ಇವನ್ನ ಒಂದು ತಟ್ಟಿಗೆ ತಗೊಳ್ರಿ. ಈಗ ಸ್ಟವ್ ಆಫ್ ಮಾಡಿಬಿಡ್ರಿ. ಇವಾಗ ಇದ್ರಾಗೆ ಎರಡೇ ಉರಿಬೇಕಾಗಿರೋದು, ಒಂದು ಶೇಂಗಾ ಬೀಜ, ಇನ್ನೊಂದು ಕರಿಬೇವು. ಜೀರಿಗೆನ ಉರಿಯಲ್ಲ ಇದಕ್ಕೆ, ಬಾಣಲಿ ಬಿಸಿಗೆನೆ ಒಂಚೂರು ಬೆಚ್ಚಗಾಗಲಿ ಅಂತ ಅದಕ್ಕೆ ಹಾಕ್ಬಿಡ್ತೀನಿ ಅಷ್ಟೇ, ಒಂದು ಅರ್ಧ ಚಮಚದಷ್ಟು. ಒಂದಿಷ್ಟು ಬರ್ತಿಯಲ್ಲ, ಒಂದು ಚಮಚ ಇಟ್ಕೊಳ್ರಿ ಅಷ್ಟು. ಇವು ಹಿಂಗೆ ಸರ್ ಉರಿತಿಲ್ಲ, ನಾನು ಸ್ಟವ್ ಆಫ್ ಮಾಡಿದ್ದೀನಿ ನೋಡ್ರಿ. ಸುಮ್ಮನೆ ಇದ್ರ ಬಿಸಿಗೆ ಒಂಚೂರು ಹಿಂಗೆ ಬೆಚ್ಚಗಾಗಲಿ ಅಂತ. ನೋಡ್ರಿ, ಇವಾಗ ಇದಕ್ಕೆ ಏನೇನು ಬೇಕು ಅಂತ ಇನ್ನೊಂದು ಸತಿ ಒತ್ತಟ್ಟಿಂದ ತೋರಿಸ್ಕೆ ಬರ್ತೀನಿ, ನೋಡ್ಕೇಳ್ರಿ. ಒಂದು ಚಮಚದಷ್ಟು ಜೀರಿಗೆ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ. ನಿಮಗೆ ಖಾರದ ಪುಡಿ ಬೇಡ ಅಂತಂದ್ರೆ ಒಂದು ಒಣಮೆಣ್ಸಿಕಾಯಿನ ಒಂಚೂರು ಬೆಚ್ಚಗೆ ಮಾಡ್ಕೊಂಡು ಒಣಮೆಣ್ಸಿಕಾಯಿನೇ ಬಳಸ್ಕೇಳ್ರಿ. ಒಂದು ಚಮಚದಷ್ಟು, 1.5 ಚಮಚ ಹುರ್ಗಡ್ಲೆ, ಒಂದು ಬಟ್ಲು ಶೇಂಗಾ ಬೀಜ, ಒಂದು 5-6 ಎಸಳು ಬೆಳ್ಳುಳ್ಳಿ, ಇವನ್ನ ಕರಿಬೇವು ಒಂದು 8-10 ಎಲೆ ಕರಿಬೇವು, ಒಂಚೂರು ಹುಣಸೆಹಣ್ಣು, ಚೂರು ಬೆಲ್ಲ. ಇಷ್ಟು ಈ ಚಟ್ನಿ ಪುಡಿ ಮಾಡಲಿಕ್ಕೆ ಬೇಕಾಗುತ್ತೆ. ಇದನ್ನು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ಬನ್ನಿ. ಇವಾಗ ಚಟ್ನಿ ಪುಡಿ ಮಾಡೋಣ ಬರ್ರಿ. ನೀವೇನಾದರೂ ಇದನ್ನ ಒಳಕಲ್ಲಾಗಿ ಮಾಡ್ಕೋತಿದ್ದೀರಾ ಅಂತಂದರೆ ಹುರ್ಗಡ್ಲೆ ಏನು ಹಾಕೊಳ್ಳೋದು ಬೇಡ. ಇದು ಶೇಂಗಾ ಬೀಜ ಬರೀ ಶೇಂಗಾ ಬೀಜದಲ್ಲೇ ಮಾಡ್ಕೋಬೋದು ನೀವು ಒಳಕಲ್ಲಾಗಿ ಮಾಡ್ಕೋತಿದ್ದೀರಾ ಅಂತಂದರೆ. ಮಿಕ್ಸಿ ಜಾರ್ಗೆ ಹಾಕ್ಬೇಕಾದ್ರೆ ಏನಾಗುತ್ತಪ್ಪ ಅಂತಂದರೆ ಈ ಹುಣಸೆಹಣ್ಣು, ಜೀರಿಗೆ ಇವೆಲ್ಲ ಸ್ವಲ್ಪ ನುಣ್ಣಗಾಗಲ್ಲ ಅಂತೇಳಿ ಸ್ವಲ್ಪ ಹುರ್ಗಡ್ಲೆ ಜೊತೆ ನಾವು ನುಣ್ಣಗೆ ಮಾಡ್ಕೊತೀವಿ. ಫಸ್ಟು ಮಿಕ್ಸಿ ಜಾರಿಗೆ ಹುರ್ಗಡ್ಲೆ ಹಾಕೊಳ್ರಿ. ಆಮೇಲಿಂದ ಬೆಲ್ಲ, ಆಮೇಲಿಂದ ಹುಣಸೆಹಣ್ಣು, ಹುಳಿ ಎಷ್ಟು ಬೇಕೋ ಅಷ್ಟು ಹುಣಸೆಹಣ್ಣು. ನಾನು ಜೀರಿಗೆನ ಇದಕ್ಕೆ ಹಾಕ್ಕೊಬಿಡ್ತೀನಿ. ಇವಾಗ ಏನು ಮಾಡ್ತೀನಿ ಅಂತಂದರೆ ಈ ಮೂರನ್ನು ಫಸ್ಟು ಪುಡಿ ಮಾಡ್ಕೊತೀನಿ. ಇಷ್ಟು ಪುಡಿ ಆದಮೇಲೆ ಇವಾಗ ಕರ್ಬೇವಿನ ಎಲೆ ನಾವು ಸ್ವಲ್ಪ ಬೆಚ್ಚ ಮಾಡ್ಕೊಂಡಿದ್ವಲ್ಲ ನೀರಿನ ಅಂಶ ಹೋಗೋ ತನಕ ನೋಡಿರಿ, ಈ ಥರ ನೀರಿನ ಅಂಶ ಪೂರ್ತಿ ಹೋಗ್ಬೇಕು. ಆಮೇಲಿಂದ ನಾವೇನು ಹುರಿದಿಟ್ಕೊಂಡಿದ್ದೀವಿ ಶೇಂಗಾ ಬೀಜ. ನಿಮ್ಗೆ ಏನಾರ ಬೆಳ್ಳುಳ್ಳಿ ಬಾಯಿ ಸಿಗಬೇಕು ಅಂತಂದರೆ ಇದು ಹುರ್ಗಡ್ಲೆ ಜೊತೆಗೆ ಹಾಕ್ಕೊಂಡು ರುಬ್ಕೋಬೋದು. ಆದರೆ ಬಾಯಿ ಸಿಗಬಾರ್ದು ಅಂದಿದ್ರೆ ಇದ್ರ ಜೊತೆ ಹಾಕ್ಕೊಂಡು ನುಣ್ಣು ರುಬ್ಕೊಳ್ರಿ. ಇಲ್ಲಪ್ಪ ನಮಗೆ ಅಲ್ಲೊಂದು ಇಲ್ಲೊಂದು ಬಾಯಿ ಸಿಗಬೇಕು ಅಂತಂದರೆ ಶೇಂಗಾ ಬೀಜ ಹಾಕಿದ್ಮೇಲೆ ಹಾಕ್ಕೊಳ್ರಿ. ಇದಕ್ಕೆ ಶೇಂಗಾ ಬೀಜ ಹಾಕ್ಕೊಳ್ರಿ, ಬೆಳ್ಳುಳ್ಳಿ ಹಾಕ್ಕೊಳ್ರಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ರಿ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಹಾಕೊಳ್ರಿ. ನೋಡಿ, ಉಪ್ಪನ್ನು ನೋಡಿ ಹಾಕ್ಕೊಳ್ರಿ ಒಂದೆರಡು ಸತಿ. ಇದನ್ನು ಪೂರ್ತಿ ನುಣ್ಣಗೆ ಒಂದೇ ಸತಿ ಹಾಕಿ ಬಿಡೋಂಗಿಲ್ಲ. ಇದನ್ನು on and off on and off ಮಾಡಿ ರುಬ್ಕೋಬೇಕು. ಯಾಕಂದರೆ ಶೇಂಗಾ ಬೀಜ ಜಾಸ್ತಿ ನುಣ್ಣಗಾಗ್ಬಿಟ್ರೆ ಎಣ್ಣೆ ಬಿಟ್ಕೊಂಡು ಉಂಡೆ ಉಂಡೆ ಆಗಿಬಿಡುತ್ತೆ. ಅದಕ್ಕೆ ಇದು ತರಿ ತರಿಯಾಗೇ ಇರಬೇಕು. ಈ ಥರ ನಿಮ್ಗೆ ಗೊತ್ತಾಗ್ತೈತಲ್ಲ. ಇನ್ನೊಂದು ಸತಿ ಮೇಲ್ಗಡೆ ಸ್ವಿಚ್ ಆಫ್ ಮಾಡ್ಕೊಂಡೆ ನೀವು ಒಂದ್ಸಲ ಹಿಂಗೆ ತಿರ್ಸ್ಕೊಳ್ರಿ. ಯಾಕಂದರೆ ಹೇಳೋಕ್ಕಾಗಲ್ಲ, ಒಂದೊಂದ್ಸಲ ಮಿಕ್ಸಿಗಳು ಕೂಡ ಮೋಸ ಮಾಡಿಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಇಷ್ಟಾದಮೇಲೆ ಒಂದು ಸತಿ ಉಪ್ಪು ಕರೆಕ್ಟ್ ಆಯ್ತಾ ಅಂತ ಒಂಚೂರು ನೋಡಿರಿ, ಒಂಚೂರು ಹಿಂಗೆ ಹಾಕಿ ಬಾಯಾಗ ಹಾಕೊಂಡು ನೋಡಿರಿ. ಉಪ್ಪು ಕಡಿಮೆ ಇತ್ತು ಅಂದರೆ ಇನ್ನು ಸ್ವಲ್ಪ ಹಾಕೊಳ್ರಿ. ಉಪ್ಪು ಕರೆಕ್ಟ್ ಆಯಿತಾ? ನಿಮಗೆ ಸ್ವಲ್ಪ ಕಡಿಮೆ ಅನ್ನಿಸ್ತು ಅಂತಂದರೆ ಇನ್ನು ಸ್ವಲ್ಪ ಹಾಕೋಬೋದು. ಪೂರ್ತಿ ನುಣ್ಣಗೆ ಬೇಡ ಅಂತ ದೊರ್ಗ ಬರ್ಗ ಇದ್ದರೆ ಚೆನ್ನಾಗಿ ಒಂದೊಂದು ಕಾಳುಗಳು ಹಂಗೆ ಸಿಗ್ತಿರ್ಬೇಕು. ಅಲ್ಲಿ ನೀವು ಪೂರ್ತಿ ನುಣ್ಣಗೆ ಬೇಕಂದರೆ ಇನ್ನೊಂದು 2 ರೌಂಡ್ ಎಕ್ಸ್ಟ್ರಾ ಕೂಡ ಹಾಕ್ಕೋಬೋದು, ಸರಿಯಾಗುತ್ತೆ ನಿಮಗೆ. ಅಲ್ಲಿಗೆ ಒಂದ್ಸಲ ಹಿಂಗೆ ಮೇಲೆ ಕೆಳಗೆ ಮಾಡ್ಕೋಬೇಕು. ಈ ಥರ ಮಾಡ್ಕೊಳ್ರಿ. ಇದೊಂದು ರೌಂಡ್ ಹಿಂಗೆ ಅನಿಸ್ಬಿಡ್ತೀನಿ.
ಸಾಕು ಇಷ್ಟಿದ್ರೆ ನೋಡಿರಿ. ತೀರಾ ಗಂಧ ಇದ್ದಂಗೆ ಇರಬಾರ್ದು, ಇಷ್ಟು ಈ ಮಟ್ಟಕ್ಕೆ ಬಂದರೆ ಸಾಕು. ಚಟ್ನಿ ಪುಡಿ ಭಾಳ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿರಿ ನೀವು, ನಿಮಗೆ ಪಕ್ಕ ಇಷ್ಟ ಆಗೇ ಆಗುತ್ತೆ ನೋಡಿರಿ. ಆಮೇಲಿಂದ ಈ ಥರ ಒಂದು ತಟ್ಟೆಗೆ ಹಾಕಿಟ್ಕೊಳ್ರಿ. ತಟ್ಟೆಗೆ ಹಾಕ್ಕೊಂಡು ಒಂದು 5 ನಿಮಿಷ ಹಿಂಗೆ ಗಾಳಿಗೆ ಬಿಡ್ರಿ. ಹಿಂಗೆ ಉಂಡೆಗಳಾಗಿದ್ದರೆ ಈ ಥರ ಹಿಂಗೆ ಉಂಡೆ ಎಲ್ಲ ಹೊಡ್ಕೊಂಡ್ಬಿಟ್ಟು ಒಂದು 5 ನಿಮಿಷ ಗಾಳಿಗೆ ಬಿಟ್ಬಿಟ್ಟು ಆಮೇಲೆ ಡಬ್ಬಿಗಳಿಗೆ ಹಾಕಿಟ್ಕೊಳ್ರಿ. ಚೆನ್ನಾಗಿರುತ್ತೆ. ಒಂದು ತಿಂಗಳಿಟ್ರೆ ಏನಾಗಲ್ಲ. ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ, ಭಾರಿ ಮಸ್ತಾಗಿರುತ್ತೆ ನೋಡಿರಿ. ಚಟ್ನಿ ಇದು ರೊಟ್ಟಿ ಚಪಾತಿಗಳ ಜೊತೆಗೆ ಸೈಡಿಗೆ, ಅನ್ನ ಜೊತೆ, ಅನ್ನ ತುಪ್ಪ ಮೊಸರು ಜೊತೆಗೆ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ರುಚಿ ಅಂತೂ ನೀವು ಒಂದ್ಸಲ ಮಾಡ್ಕೊಂಡು ತಿನ್ನಿರಿ, ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಒಬ್ಬರು ನನಗೆ ಕಮೆಂಟ್ ಹಾಕಿದ್ರು, ನೀವು ಅದು ಇದು ಅಂತ ಅಂತೀರಲ್ಲ, ಅದು ಇದು ಅನ್ನೋಕೆ ಏನಾದ್ರು ಮೃಗಗಳ, ಪ್ರಾಣಿಗಳು ಕರೆದಂಗೆ ಯಾಕೆ ಕರಿತೀರಾ ಅಂತ. ಅದು ಇದು ಅಂತ ಕರೆಯೋದು ಪ್ರಾಣಿಗಳಿಗೆ ಅಷ್ಟೇ ಅಲ್ಲ, ನಮ್ಮ ಪ್ರೀತಿ ಪಾತ್ರರಿಗೆ, ಭಾಳ ಆತ್ಮೀಯತೆ ಇರೋರಿಗೆ, ತುಂಬ ಇಷ್ಟ ಆದವರಿಗೂ ಕೂಡ ನಾವು ಅದು ಇದು ಅಂತ ಕರಿತೀವಿ. ನಾನೊಬ್ಬನೇ ಅಲ್ಲ ಕರೆಯೋದು, ನಮ್ಮ ಕಡೆ ಭಾಷೆನಲ್ಲಿ ಅದಿದೆ, ತುಂಬ ಪ್ರೀತಿಯಿಂದ ಆ ಥರ ಕರೀತಾರೆ. ಅದು ಹೆಂಗಪ್ಪ ಅಂತಂದರೆ, ಆ ಕಡೆ ನಮ್ಮ ಭಾಷೆಗಳು ಹೆಂಗಿದಾವೆ ಅಂತಂದರೆ ಹೇಳ್ತಾರೆ. ಈಗ ತಾಯಿ ಅಂದರು ಮಕ್ಕಳಿಗೆ ಹೇಳ್ತವೆ, ನಮ್ಮ ಹುಡುಗ ಎಲ್ಲೋಯ್ತಪ್ಪ ಇನ್ನೂ ಇಷ್ಟೊತ್ತಾದರೂ ಬಂದಿಲ್ಲ, ಎಲ್ಲೋಯ್ತೋ ಏನೋ ಅಂತಾರೆ. ಅದರ ಅರ್ಥ ಪ್ರಾಣಿ ಅಂತಲ್ಲ, ಅದು ಮಗ, ಆಯಿತಾ. ಆಮೇಲಿಂದ ಹೇಳ್ತಾರೆ, ಅಯ್ಯೋ ನಮ್ಮ ಹುಡುಗರು ಬಂದಿರ್ತವೆ ಇಷ್ಟೊತ್ತಿಗೆ, ನಮ್ಮ ಮನೆಗೆ ಹೋಗ್ಬೇಕು ಅಂತ ಹೇಳ್ತಾರೆ. ಬಂದಿರ್ತಾವೆ ತಾವೇ ಅಂತಂದರೆ ಅದೇನು ಪ್ರಾಣಿಗಳು ಅಂತಲ್ಲ, ಅದು ನಮ್ಮ ಭಾಷೆ ಸೊಗಡಿರೋದೇ ಹಾಗೆ. ಇನ್ನೂ ಕೆಲವು ಕಡೆ ಹೆಂಗಂತಪ್ಪ ಅಂತಂದರೆ, ನಮ್ಮ ಅಮ್ಮಾಯಿ ಬಂದ್ಲು, ನಮ್ಮ ಅಪ್ಪಾಯಿ ಬಂದ, ಹಿಂಗೆ ಮಾತಾಡ್ತಾರೆ. ಇದನ್ನು ಕೇಳಿದ್ದೀನಿ. ಅದರ ಅರ್ಥ ಅವ್ರನ್ನ ಏಕವಚನದಲ್ಲಿ ಮಾತಾಡಿಸ್ತಿದ್ದಾರೆ ಅಂತಲ್ಲ, ಭಾಷೆ ಸೊಗಡಿರೋದೇ ಹಂಗೆ. ಆ ಪ್ರೀತಿ ಆ ಥರ ಕರೆದ್ರೇ ಅಲ್ಲಿ ಪ್ರೀತಿ ಒಂದೇನೋ ಪ್ರೀತಿ ವ್ಯಕ್ತ ಆಗ್ತಾ ಇದೆ ಅಂತ ಅನಿಸುತ್ತೆ ನಮಗೆ. ಸೊ ಹಂಗಾಗಿ ಇದು ಭಾಷೆ ಸೊಗಡಿರೋದಂಗೆ ಯಾರನ್ನಾದರೂ ನೋಯಿಸಬೇಕು, ಇದು ಮಾಡಬೇಕು ಅಂತ ಕರಿತಿಲ್ಲ, ಅದನ್ನು ಆತ್ಮೀಯತೆಯಿಂದ ಪ್ರೀತಿಯಿಂದ ಆ ಥರ ಕರೆಯೋದು, ಆ ಥರ ಬಳಸೋದು ಅಷ್ಟೇ. ನಮ್ಮ ಕಡೆ ಇದೇ ಅದು. ಇತ್ತೀಚೆಗೆ ಆ ಥರ ಭಾಷೆಗಳಲ್ಲಿ ಯಾರೂ ಬಳಸೋದಿಲ್ಲ ಬಿಡಿ. ಭಾಷೆ ಈಗಾಗಲೇ ತುಂಬ ಬದಲಾಗಿ ಹೋಗ್ಬಿಟ್ಟಿದೆ. ಹೆಂಗಾಗಿತ್ತಪ್ಪ ಅಂದರೆ, ಜಸ್ಟ್ ಊಟ ಆಯಿತಾ, ತಿಂಡಿ ಆಯಿತಾ, ಮಲ್ಕೊಂಡ್ರೆ ಇಷ್ಟೇ ಆಗಿದೆ ಬಿಟ್ಟರೆ ಭಾವನಾತ್ಮಕವಾಗಿರ್ತಕ್ಕಂಥ ಭಾಷೆ ದಿನ ದಿನ ಕಡಿಮೆ ಆಗ್ತಾಯಿದೆ ಅನಿಸುತ್ತೆ. ಹಾಗಾಗಿ ಹಳ್ಳಿ ಭಾಷೆ ಮಾತಾಡ್ತಾ ಇದ್ದಾರೆ ಅಂತಂದರೆ ಎನ್ಕರೇಜ್ ಮಾಡಿ, ದಯವಿಟ್ಟು ಅವ್ರನ್ನ ಏನು ಮೂದಲಿಸಬೇಡಿ ಅಂತೇಳಿ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಇನ್ನೊಂದು ಏನು ಹೇಳಬೇಕು ಅಂತ ಅಂದ್ಕೊಂಡ್ರೆ, ಇದು ರೆಸಿಪಿ ಇಷ್ಟೇ ಮುಗೀತು. ನೀವು ಇದು ಮಾಡ್ಕೋಬೋದು. ಇದೊಂದು 1-2 ನಿಮಿಷ ಹಿಂಗೆ ಹೊರಗಿಟ್ಟು ಬಾಕ್ಸಿಗೆ ಹಾಕೊಂಡ್ರೆ ಅಂತಂದರೆ ಇದು ರೆಸಿಪಿ ಮುಗ್ದಂಗೆ. ಇದಕ್ಕೆ ಕೆಲವು ಬೆಲ್ಲ ಹಾಕಲ್ಲ ಅಂತಲೇ ಹೇಳ್ತಾರೆ ಶೇಂಗಾ ಚಟ್ನಿ ಪುಡಿಗೆ. ನಾವಂತೂ ನೀವೇನು ಸರಪಳಿ ತಂದು ಕಟ್ಟಾಕಿರೋ ಬಿಡಲ್ಲ, ಅದನ್ನ ಕಿತ್ಕೊಬಂದ್ರೆ ಬೆಲ್ಲ ಹಾಕಿ ಹಾಕ್ತೀವಿ. ನಮಗೆ ಬೆಲ್ಲ ಹಾಕಿದರೆ ಅದು ರುಚಿನೂ ಚೆನ್ನಾಗಿರುತ್ತೆ, ಇಷ್ಟ ಅಂತೇಳಿ. ನಿಮಗೆ ಬೆಲ್ಲ ಬೇಡ ಅಂತಂದರೆ ನೀವು ಬೆಲ್ಲನ ಬೇಕಾದ್ರೆ ಹಾಕ್ದಂಗೆ ಹಂಗೆ ಮಾಡ್ಕೊಳ್ರಿ. ಒಂಚೂರು ಬೆಲ್ಲ ಹಾಕಿರೋ ರುಚಿ ಚೆನ್ನಾಗಿರುತ್ತೆ ಅಂತ ನಾವು ಬೆಲ್ಲ ಹಾಕ್ತೀವಿ.
ನಿಮ್ಗೆ ಬೇಡ ಅಂದರೆ ಬೇಡ, ಯಾಕಂದರೆ ಕೆಲವರು ಬೆಲ್ಲನೂ ಹಾಕೋದಿಲ್ಲ ಅಂತ ಹೇಳಿದರು, ಹಂಗಾಗಿ ಹೇಳ್ತಾ ಇದ್ದೀನಿ. ಸರಿ ಆಯ್ತು, ಇವತ್ತಿನ ವಿಡಿಯೋ ಇಷ್ಟೇ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರೂ ಕೂಡ ಧನ್ಯವಾದಗಳು. ಟಾಟಾ, ಬಾಯ್ ಬಾಯ್.